ಸನ್ಯಾಸಿಗಳ ತಪಸ್ಸಿರುತ್ತೆ, ಎಲ್ಲ ಕಡೆ ಅವರು ಸುತ್ತಾಡಿರ್ತಾರೆ. ತಾಯಿ ಪಾದದಲ್ಲಿ ಜ್ಞಾನಿಗಳ ಪಾದದ ನೀರು ಕುಂಭಮೇಳದಷ್ಟೇ ತೀರ್ಥ. ಯಾಕೆ ಆ ಕುಂಭ ಪರಿಶುದ್ಧವಾಗಿರುತ್ತೆ. ಕುಂಭ ಅಂದರೆ ಶರೀರ. ನಿಮಗೆ ನಾರ್ಮಲಿ ಮುಳ್ಳು ಇರಲಿಲ್ಲ, ಅದು ಹಂದಿಗಿದ್ದಿದ್ದು ಮುಳ್ಳಂದಿಗೆ, ನೀವು ಮುಳ್ಳು ಬೆರೆಸ್ಕೊಂಡಿದ್ದಿ ಅಲ್ವಾ? ನಮಗೆ ನಾರ್ಮಲಿ ಇರೋದು ಇಲ್ಲಿ ಅವರಿಗೆ ಇಷ್ಟ ಇಲ್ಲ, ನಮಗೆ ಅಬ್ನಾರ್ಮಲ್ ಆಗಿ ತೋರಿಸ್ಬೇಕು.
ನಿಜ.
ಎಲ್ಲರೂ ಕನ್ಫ್ಯೂಷನ್ ಆದಾಗ ಓಡೋದೆಲ್ಲಿಗೆ? ಆ ಹಿಮಾಲಯ ತಲುಪಬೇಕಾದ್ರೆ ಎರಡು ಮೂರು ಕಡೆ ಸ್ನಾನ ಆಗಬೇಕು. ಒಂದು ಅಲಕಾನಂದದಲ್ಲಿ, ಇನ್ನೊಂದು ಹರಿದ್ವಾರದಲ್ಲಿ, ಋಷಿಕೇಶದಲ್ಲಿ.
ಗಂಗಾ.
ಫಸ್ಟು ನೀನು ಸ್ಯಾನಿಟೈಸ್ ಆಗೋಣ. ಬೆಂಗಳೂರಲ್ಲಿ ನಂದಿ ಕಾಲಿಂದ ಹರಿದ ನೀರು ವೃಷಭಾವತಿ, ಅದನ್ನು ಕರಿ ಮಾಡಿದ್ವಿ. ಇಲ್ಲಿ ಬದುಕವರು ಕರಿಯಾಗಿದೆ.
ಹ್ಮ್
ಅವಳಿಗೆ ಆರತಿ ಮಾಡೋದಿತ್ತು ನಮ್ಮದು.
ಹ್ಮ್
ಊರೆಲ್ಲ ಕುಂಭಮೇಳ ಮಾಡೋ ಬದಲು ಇಲ್ಲಿರೋ ಒಂದು ನದಿಯನ್ನು ಸರಿ ಮಾಡಿದರೆ ಒಂದು ಕುಂಭಮೇಳ ತಾನೆ ಉಂಟಂತ ಬೆಂಗಳೂರವರಿಗೆ ಆ ಕಾನ್ಷಿಯಸ್ಸು. ಭಾರತ ಅನ್ನೋ ಶಬ್ದವೇ ತಿಳ್ಕೊಳ್ಳಿಲ್ಲ, ಭಾವನೆ ಪ್ಲಸ್ ರಥ. ಅದನ್ನೇ ಹೆಣ್ಣಾಗಿ ನೋಡಿದರೆ ಅವಳು ಭಾರತಿ, ಶಾರದೆ. ಭಾರತದ ತಲೆ ಸರಸ್ವತಿ, ಕಾಶ್ಮೀರ. ಅವಳ ಈ ಕೈ ವ್ಯವಹಾರ ಲಕ್ಷ್ಮಿ, ಬಾಂಬೆ.
ಹ್ಮ್
ಅಲ್ಲಿ ದೇವಿ ಯಾರು? ಸುತ್ತ ಸಮುದ್ರ, ಮಧ್ಯದಲ್ಲಿ ಒಬ್ಳಿದ್ದಾಳೆ ಮುಂಬಾದೇವಿ, ಮಹಾಲಕ್ಷ್ಮಿ.
ಹ್ಮ್
ಹಂಗಾಗಿ ಎಲ್ಲ ಭೋಗಗಳೆಲ್ಲ ಉಂಟು ಬಾಂಬೆಲಿ. ಎಡಗೈ ಆಯುಧ ಯಾರಿರೋದು?
ಹ್ಮ್
ವೆಸ್ಟ್ ಬೆಂಗಾಲಲ್ಲಿ ಕಾಳಿ. ಹೃದಯ ಇದು ನಾಲೆಡ್ಜು, ಅಯೋಧ್ಯೆ ಇರೋ ಜಾಗ. ಪಾದ ತೀರ್ಥ ಅಲ್ವಾ? ಅಂಗುಷ್ಟ ಪ್ರಾಣದಲ್ಲಿ ತಪಸ್ಸಿರುತ್ತಂತೆ. ಅದಕ್ಕೆ ಪಾದ ಪ್ರಕ್ಷಾಳನೆ ಮಾಡೋದು ಕೆಲಸ ಇಲ್ಲ ಅಂತ ಮಾಡೋದಲ್ಲ. ಸನ್ಯಾಸಿಗಳ ತಪಸ್ಸಿರುತ್ತೆ, ಎಲ್ಲ ಕಡೆ ಅವರು ಸುತ್ತಾಡಿರ್ತಾರೆ. ತಾಯಿ ಪಾದದಲ್ಲಿ ಜ್ಞಾನಿಗಳ ಪಾದದ ನೀರು ಕುಂಭಮೇಳದಷ್ಟೇ ತೀರ್ಥ. ಯಾಕೆ ಆ ಕುಂಭ ಪರಿಶುದ್ಧವಾಗಿರುತ್ತೆ. ಕುಂಭ ಅಂದರೆ ಶರೀರ, ಸತ್ಕರ್ಮದಿಂದ ಶುದ್ಧಿಯಾಗಿರುತ್ತೆ. ಗೋವಿನ ಕಾಲಿನ ನೀರು. ಯಾಕೆ ಈ ತಾಯಿ ಕೊಡೋದು ಒಂಬತ್ತು ದಿನ ಹಾಲು, ಅವಳು ಸಾಯೋ ತನಕ ಕೊಡ್ತಾಳೆ. ಯಾರಿಗೆ? ಅನಂತಶಯನನಿಗೂ ಹಾಲು ಅವಳೇ ಕೊಡೋದು, ಉಗ್ರಗಾಮಿಗಳಿಗೂ ಹಾಲು ಅವರೇ ಅದೇ ಕೊಡೋದು, ಅದನ್ನು ಕಡಿಯೋರಿಗೂ ಹಾಲು ಅವಳೇ ಕೊಡೋದು, ಅದನ್ನು ನಮಸ್ಕಾರ ಮಾಡೋರಿಗೂ ಹಾಲು ಕೊಡೋದು. ಅವಳು ಅದಕ್ಕೆ ಪವಿತ್ರ. ನಮಗೆ ಅದು ಗೊತ್ತಾ ಇಲ್ಲ, ಅದಿರಲಿ. ರೈತರಿಗೂ ಹಾಲು ಅವಳೇ ಕೊಡೋದು. ಎಲ್ಲರಿಗೂ ಅನ್ನ, ಅನ್ನಪೂರ್ಣೆಗೆ ಅನ್ನ ಹಾಕೋದು ರೈತರು, ಊರು ಕಾಯವರು ಯೋಧರು. ಆಮೇಲೆ ಅವಳು ಯಾವತ್ತೂ ಏನನ್ನು ಬಯಸಲ್ಲ. There is the compassion without expectation, that is the divine. ಅದು ತಾಯಿ ಹತ್ರ ಫೀಲ್ ಮಾಡ್ಬೋದು, ಪ್ರಕೃತಿ ಹತ್ರ ಫೀಲ್ ಮಾಡ್ಬೋದು, ಹಸುವಿನ ಹತ್ರ ಫೀಲ್ ಮಾಡ್ಬೋದು. ಅದಕ್ಕೆ ಭೂದೇವಿ, ಶ್ರೀದೇವಿ, ಗೋದೇವಿ.
ಹ್ಮ್
ನಮ್ಮ ಭಾರತ ಅನ್ನೋದೇ ಶಕ್ತಿಯ ಒಂದು ಟವರ್. ಅದನ್ನು ಹಂಗೆ ನೋಡಿದ್ದೀವ, ನಾಲೆಡ್ಜಿನ ಟವರ್.
ವಾವ್.
ನಾನು ಆ ಮಣ್ಣಲ್ಲಿ ಹುಟ್ಟಿದ್ದೀನಿ ಅಂತ ಇದಕ್ಕೆ ಹೆಮ್ಮೆ ಉಂಟ ಸುಡುಗಾಡು. ಇವರು ಹೋಗಿ ತಲೆನ ಹಿಂಗೆ ಮಾಡಿ ಹಂದಿ ಥರ ಮಾಡಿದರೆ ಇವರಿಗೆ ಆನಂದ. We are in spike, we are not in hike.
ಸ್ಪೈಕಲ್ಲಿದ್ದಿ ಸರಿ, ನೀನು ಮುಳ್ಳಂದಿ ಆದಿ ಮಂಗನೇ ಅಂತ. ಯಾಕೆ ನಿಮಗೆ ನಾರ್ಮಲಿ ಮುಳ್ಳು ಇರಲಿಲ್ಲ, ಅದು ಹಂದಿಗಿದ್ದಿದ್ದು ಮುಳ್ಳಂದಿಗೆ, ನೀ ಮುಳ್ಳು ಬರೆಸ್ಕೊಂಡಿದ್ದಿ ಅಲ್ವಾ? ನಮಗೆ ನಾರ್ಮಲಿ ಇರೋದು ಇಲ್ಲಿ ಅವರಿಗೆ ಇಷ್ಟ ಇಲ್ಲ, ನಮಗೆ ಅಬ್ನಾರ್ಮಲ್ ಆಗಿ ತೋರಿಸ್ಬೇಕು.
ನಿಜ.
ಹರಿದ ಬಟ್ಟೆ ಹಾಕಿ, ತಲೆ ಕಲರ್ ಹೊಡೆದು, ಅಲ್ವಾ, ಹುಚ್ಚುಚ್ಚುರು ಥರ ಇದ್ದರೆ ನಮಗೇನೋ ಒಂದು ಆನಂದ.
ಹ್ಞೂ
ದಕ್ಷಿಣ ಮತ್ತು ಉತ್ತರದೊಂದು ನಾಲೆಡ್ಜ್ ಇದೆ ನೋಡು. ಉತ್ತರದಲ್ಲಿ ಅವತಾರಗಳಾದ ಜಾಗ, ಹತ್ರ ಏನು ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಅವತಾರ, ರಾಮ ಕೃಷ್ಣ ಎಲ್ಲ ಉತ್ತರ.
ಹ್ಞೂ ಹ್ಞೂ
ದಕ್ಷಿಣ ಅನ್ನೋದು ಜ್ಞಾನದ ದಿಕ್ಕು, ಹ್ಞೂ ನಾಲೆಡ್ಜಿನ ದಿಕ್ಕು.
ಹ್ಞೂ
ಯಾಕೆ ದಕ್ಷಿಣಾಮೂರ್ತಿ ಗುರು ಅಂತ.
ಹ್ಞೂ
ಆಚಾರ್ಯ ತ್ರಯರು ಹುಟ್ಟಿದ್ದಲ್ಲಿ ದಕ್ಷಿಣದಲ್ಲಿ, ಕನಕದಾಸರು, ಬಸವಣ್ಣ, ಅಲ್ಲಮ ಎಲ್ಲ ಹುಟ್ಟಿದ್ದಲ್ಲಿ ದಕ್ಷಿಣದಲ್ಲಿ, ಅವತಾರಗಳು ಹುಟ್ಟಿದ್ದಲ್ಲಿ ಉತ್ತರದಲ್ಲಿ.
ಹ್ಞೂ ಉತ್ತರದಲ್ಲಿ.
ಹಿಮಾಲಯಕ್ಕೆ ಅವಾಗಿಂದ ಒಂದು ಪಾವಿತ್ರತೆ.
ಹ್ಞೂ ಹ್ಞೂ
ಎಲ್ಲರೂ ಕನ್ಫ್ಯೂಷನ್ ಆದಾಗ ಓಡುವುದೆಲ್ಲಿಗೆ? ಆ ಹಿಮಾಲಯ ತಲುಪಬೇಕಾದ್ರೆ ಎರಡು ಮೂರು ಕಡೆ ಸ್ನಾನ ಆಗಬೇಕು. ಒಂದು ಅಲಕಾನಂದದಲ್ಲಿ, ಇನ್ನೊಂದು ಹರಿದ್ವಾರದಲ್ಲಿ, ಋಷಿಕೇಶದಲ್ಲಿ.
ಗಂಗಾ.
ಫಸ್ಟು ನೀನು ಸ್ಯಾನಿಟೈಸ್ ಆಗೋಣ, ಆಮೇಲೆ ಬಾ ನನ್ನ ಹತ್ರ. ಮತ್ತಲ್ಲಿ ಮಾನಸ ಸರೋವರದಲ್ಲಿ ನೆಕ್ಸ್ಟ್ ಮನಸ್ಸನ್ನು ಸ್ಯಾನಿಟೈಸ್ ಮಾಡು, ನೆಕ್ಸ್ಟು ಓಂಕಾರದಿಂದ ನಿನ್ನನ್ನು ನೀನು ಸ್ಯಾನಿಟೈಸ್ ಮಾಡು. ಆವಾಗ ನಿಮಗೆ ಶಿವತತ್ವ ಏನು ಗೊತ್ತಾಗ್ತದೆ, ಇಲ್ಲ ಬದ್ರಿಯಲ್ಲಿರೋ ಯೋಗರೂಪಿ ನಾರಾಯಣ ಏನು ಅಂತ ಗೊತ್ತಾಗ್ತದೆ. ಇಬ್ಬರು ಆಚೆ ಈಚೆ ಇದ್ದಾರೆ. ಸೊ ಈ ಮಟ್ಟದಲ್ಲಿ ನಾವು ಅನಲೈಸನ್ನು ನಮ್ಮ ದೇಶ ಮಾಡಿದರೆ, ದೇಶವನ್ನು ಪ್ರತಿ ಹುಡುಗರು ಮಾಡಿದರೆ ಎಲ್ಲೋ ಇರ್ತಿದ್ರು. ಇವಾಗ ಕಮೆಂಟ್ ಹೊಡ್ಕೊಂಡು ಕೂರೋದು ಬಿಟ್ಟರೆ ಬೇರೆ ಏನಾದ್ರು ಕೆಲಸ ಉಂಟ? ಈಗಿರೋದು ಯೋಯೋ ಬಾಯ್ಸ್ ಅಲ್ಲ, ಓತ್ಲಾ ಬಾಯ್ಸ್ ಅಂತ. ದಿನ ಇಡೀ ಓತ್ಲಾ ಹೊಡಿತಾನೆ ಇಲ್ಲ, ಕೈಯಲ್ಲಿ ಐವತ್ತು ರೂಪಾಯಿ ಇರಲ್ಲ, ಐದು ಸಾವಿರ ರೂಪಾಯಿದು ಸಜೆಷನ್ ಹೊಡಿತಿರ್ತಾರೆ. ಇವು ನೀನು ಹಿಂಗೆ ಮಾಡ್ಬೇಕಪ್ಪ, ನೀನು ಹಿಂಗೆ ಮಾಡಬೇಕು ಮಚ್ಚಿ, ನೀನು ಹಿಂಗಿರಬೇಕು ಅಂತ. ಹಾಂ, ಇವನು ಸಾಲ ಆಗಿ ನಾ ಮೊನ್ನೆ ಕೇಳಿದೆ ಇನ್ಸ್ಟಾಗ್ರಾಮಲ್ಲಿ ದರಿದ್ರ ಇನ್ಸ್ಟೆಂಟ್ ಹಿಡಿದು ಫ್ರೆಂಡ್ ಗ್ರೂಪ್ ಹಿಡ್ಕೊಂಡು ಏನು ಮಾಡ್ತಿ? ಒಂದು ಮೆಸೇಜ್ ಹೊಡಿಯೋಣ, ನಮ್ಮ ಅಮ್ಮ ಅಡ್ಮಿಟ್ ಆಗಿದ್ದಾರೆ ಅಣ್ಣ, ನಾನೀಗ ಅಡ್ಮಿಟ್ ಆಗಿದ್ದೀನಿ, ಒಂದು ಐದು ಐವತ್ತು ಸಾವಿರ ಬೇಕು ಅಂತ. ಎಷ್ಟು ಜನ ಅಂತ ಅದರಿಂದ ಹಿಂದೆ ಬರೋರು ಎಲ್ಲ ಕಾಣೋದೇ ಇಲ್ಲ. ನಮ್ಮ ಹಳ್ಳೀಲಿ ಹುಷಾರಿಲ್ಲ ಆದರೆ ಇಡೀ ಊರವರು ಒಂದೊಂದು ದಿನ ಅವ್ರಿಗೆ ಒಂದೊಂದು ದಿನವೂ ಇಂಪಾರ್ಟೆಂಟ್, ಕೂಲಿ ಮಾಡ್ತಿರ್ತಾರೆ. ನಾನು ನೋಡಿದ್ದೀನಿ ಇದನ್ನು. ಹಾಸ್ ಮಣಿಪಾಲಲ್ಲಿ ಹತ್ತಿರ ನಮಗೆ ಆಸ್ಪತ್ರೆ. ಅಡ್ಮಿಟ್ ಆದಾಗ ಇಡೀ ಊರವ್ರು ಹೋಗ್ತಾರೆ ಅವ್ರನ್ನ ನೋಡ್ಕೊಂಬರಕ್ಕೆ.
ಹ್ಞೂ
ಅವ್ರ ಕೈಲಿ ಏನೇನಾಗುತ್ತೆ ಅದನ್ನೆಲ್ಲ ಕೊಟ್ಟು, ದುಡ್ಡು ಕೊಡಲಿಕ್ಕಾಗಿಲ್ಲ ಅದನ್ನೊಂದು ಸಂತೈಸಿ ಬರ್ತಾರೆ. ಸಿಟಿಯಲ್ಲಿ ಉಂಟಂತ.
ಹ್ಞೂ
ಅಪ್ಪ ಎಲ್ಲ ಅಡ್ಮಿಟ್ ಆದರೆ ಹೋಮ್ ನರ್ಸಿಗೂ ಯಾರಿಗೋ ದುಡ್ಡು ಹಾಕಿಬಿಟ್ಟು ಮಗ ಯು ಎಸ್ ಎಲ್ ಕೂತು ಹ್ಞೂ I will pray for you. ಎಂತ ಮಾಡೋದಿಲ್ಲ ಅವನ ಕರ್ಮ, ಅಲ್ಲಿಂದ ಹೊಡೆದ. ಏನು ಪ್ರೇ ಮಾಡಿದ್ದಾರೆ? ಅಲ್ಲೂ ಏನು ಮಾಡಲ್ಲ. ಇವನ ಅಪ್ಪಂಗೆ ಇವನು ಮಂಗ ಮಾಡ್ದ, ಅಪ್ಪ ಅವನನ್ನಲ್ಲಿ ಕಳಿಸಿ ಮಗ ಇಲ್ದಿದ್ರೆ ಪರವಾಗಿಲ್ಲ, ಮಗ ದುಡಿಯೋ ಆರು ಲಕ್ಷ ಬೇಕು ಅಂತ ಇವನು ಫಸ್ಟ್ ಹಿಡನ್ ಅಜೆಂಡ, ಅವನು ಅದಕ್ಕೆ ಸರಿಯಾದ ಹಿಡನ್ ಅಜೆಂಡ. ಭಾವನೆ ಮರ್ತಿದ್ದ ರಥ ಏನಿದೆ, ಬ್ಯಾಲೆನ್ಸ್ ಇಲ್ಲ ಈಗ ನಮಗೆ. ದೇಶ ಯಾವ ದಿಕ್ಕಲ್ಲಿ ಹೋಗ್ತಿದೆ ಕಾಸ್ಮಿಕಲಿ, ರಾಜಕಾರಣದಲ್ಲಿ ಬಿಡಿ, ನರೇಂದ್ರ ಮೋದಿ ಬಂದಮೇಲೆ ಸ್ವಲ್ಪ ರೂಟಿಗೆ ಬಂತು, ಪಕ್ಷ ಬಿಟ್ಟು ಮಾತಾಡ್ತಾ ಇದ್ವಿ.
ಹ್ಞೂ
ಇಂದಿರಾ ಗಾಂಧಿ ಇದ್ದಾಗ ಸ್ವಲ್ಪ ರೂಟಲ್ಲಿ.
ಹ್ಞೂ
ಸೊ ಪ್ರತಿ ಪಾರ್ಟಿಯು ದೊಡ್ಡ ದೊಡ್ಡ ನಾಲೆಡ್ಜ್ ಪರ್ಸನ್ ಕೊಟ್ಟಿದ್ದಾರೆ. ಜೆ ಡಿ ಎಸ್ ಅಲ್ಲಿ ದೇವೇಗೌಡರು is knowledge person.
ಹ್ಞೂ
ಎಲ್ಲರೂ ಕೊಟ್ಟು ಪ್ರತಿ ಪಾರ್ಟಿಯ ಕೊಡುಗೆ ಇದೆ.
ಹ್ಞೂ
ಒಬ್ಬ ಕರೆಕ್ಟ್ ನಾಲೆಡ್ಜಬಲ್ ಪರ್ಸನ್ ಪೊಸಿಷನಲ್ಲಿ ಇಲ್ಲ ಅಂದರೆ ಸಮಸ್ಯೆ ಏನು? ಒಬ್ಬ ದೊಡ್ಡ ಶ್ರೀಮಂತ, ಅವ ಪಕ್ಕಾ ಕುಡುಕ, ಆ ಫ್ಯಾಮಿಲಿ ಕತೆ ಏನಾಗ್ಬೋದು? ಅವನಿಗೆ ಆ ಶ್ರೀಮಂತಿಕೆಯನ್ನು ಹೆಂಗೆ ಯೂಸ್ ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಅವನಿಗೆ ಎರಡೇ ಇರೋದು, ಇನ್ಪುಟ್ ಔಟ್ಪುಟ್. ಎಣ್ಣೆ ಅಂಗಡಿಗೆ ಹೋಗು, ಕುಡಿ, ಬ ಮಲ್ಕೋ, ತಿನ್ನು, ಮನೇಲಿ ಮಾಡಿರ್ತಾರೆ ಕುಡಿ, ಇದನ್ನೇ ನೋಡ್ತಾ ಹೋಗ್ತಾನೆ. ಏನಾಗ್ಬೋದು ಸಂಪತ್ತು? ಒಬ್ಬ ಒಳ್ಳೆ ಪ್ರಧಾನಿ ಇಲ್ಲ ಅಂದರೆ ದೇಶ ಏನಾಗುತ್ತೆ? ಹ್ಯೂಮನ್ ರಿಸೋರ್ಸ್ ಕತೆ ಏನು? ಪ್ರಾಣಿಗಳಾಗಿ ಇರ್ತಾರೆ ಅವರು. ಈ ದೇಶದ ರಿಸೋರ್ಸ್ ಕತೆ ಏನು? ನಾಲೆಡ್ಜಿನ ಕತೆ ಏನು? ಸೊ ನಾವು ಭಾರತೀಯರಂದರೆ ನಮಗಿಡೀ ಜಗತ್ತನ್ನು ಮುನ್ನಡೆಸೋ ದೊಡ್ಡ ಜವಾಬ್ದಾರಿ ಇದೆ, ಬರೀ ಭಾರತವನ್ನಲ್ಲ. ಇಲ್ಲಿ ಸಿಟಿಸನ್ ಅಂದರೆ ಅವನು ಸರಸ್ವತಿಯ ಮಗು ಅನ್ನೋ ಫೀಲಲ್ಲಿ ಪ್ರೌಡ್ ಫೀಲಾಗಿ ಅವನು ಹಾಗೆ ಬದುಕಬೇಕು. ಯಾರು ಬದುಕ್ತಾ ಇದ್ದಾರೆ ಅಲ್ವಾ? ಜಗತ್ತಲ್ಲಿರೋ ಸರ್ವಶಕ್ತಿ ಪೀಠವೂ ಇಲ್ಲೇ ಇದೆ, ಜಗತ್ತಲ್ಲಿರೋ ಸರ್ವತೀರ್ಥವೂ ಇಲ್ಲೇ ಇದೆ, ಜಗತ್ತಲ್ಲಿರೋ ಸರ್ವ ಗುರುಗಳ ಸಮಾಧಿಯು ಹುಟ್ಟು ಇಲ್ಲೇ ಇದೆ. ನಮ್ಮ ಅವಸ್ಥೆ ಏನಾಗಿದೆ? ಬೆಂಗಳೂರಲ್ಲಿ ನಂದಿ ಕಾಲಿಂದ ಹರಿದ ನೀರು ವೃಷಭಾವತಿ, ಅದನ್ನು ಕರಿ ಮಾಡಿದ್ವಿ. ಇಲ್ಲಿ ಬದುಕೋರು ಕರಿಯಾಗಿದ್ದೀರಿ.
ಹ್ಞೂ
ಅವಳಿಗೆ ಆರತಿ ಮಾಡೋದಿತ್ತು ನಮ್ಮದು.
ಹ್ಞೂ
ಊರೆಲ್ಲ ಕುಂಭಮೇಳ ಮಾಡೋ ಬದಲು ಇಲ್ಲಿರೋ ಒಂದು ನದಿಯನ್ನು ಸರಿ ಮಾಡಿದರೆ ಒಂದು ಕುಂಭಮೇಳ ತಾನೆ ಉಂಟಂತ ಬೆಂಗಳೂರವರಿಗೆ ಆ ಕಾನ್ಷಿಯಸ್. ಆ ಕಡೆ ಗಂಗೆಗೆಲ್ಲ ಮೊನ್ನೆ ಏನು ತೆಂಗಿನಕಾಯಿ ಹಾಕಿದ್ದೇನು, ನಾನು ಗಂಡನ ಬೈದಿದ್ದೆಲ್ಲ ಹೋಗಲಿ, ಗಂಡ ನಾನು ಇನ್ಸ್ಟಾಗ್ರಾಮಲ್ಲಿ ಚಾಟ್ ಮಾಡಿದ ಪಾಪ ಎಲ್ಲ ಹೋಗಲಿ, ಅವನೆರಡು ಹೂವಿಟ್ಟ. ಮಕ್ಕಳು ನಾನು ಗರ್ಲ್ ಫ್ರೆಂಡಿಗೂ ಮನೆಗೆ ಮೋಸ ಮಾಡಿದ್ದೆಲ್ಲ ಹೋಗಲಿ, ಅವನೊಂದು ಮುಳುಗು ಹಾಕಿದ. ರಾಜಕಾರಣಿಗಳು ನಾನು ಊರವ್ರದ್ದೆಲ್ಲ ತಲೆ ಹೊಡೆದಿದ್ದೀನಿ, ಅದು ಹೋಗಲಿ, ಮುಳುಗು ಹಾಕಿದ. ಪೊಲೀಸ್ ಆಫೀಸರ್ಗಳು ಒಳ್ಳೆಯವನಾದರೆ ತೊಂದರೆ ಇಲ್ಲ, ಕೆಟ್ಟವನಾದರೆ ನಾನು ಲಂಚ ಹೊಡೆದಿದ್ದು ಹೋಗಲಿ, ಮುಳುಗು ಹಾಕಿದ. ಜಡ್ಜ್ಗಳು ಸುಮಾರು ಜನ ಇದ್ದರು, ಇದರಿಂದ ಹೋಗಿ ನಾನೇನೇನು ಮಾಡಿದ್ದೀನಿ ಅದು ಹೋಗಲಿ, ಅದು ಮುಳುಗು ಹಾಕಿದ. ಯಾರು ಕೊಲೆಗಿಲೆ ಮಾಡಿದವನು ಅವನು ಹೋಗಿ ಮುಳುಗಾಕ.
ಅವನು
ಪಾಪ ಗಂಗೆಲಿ ಇಷ್ಟು ಹಿಡಿತಿರ್ತಾಳೆ. ನನ್ನ ತಂಗಿ ಒಬ್ಳಿದ್ಲು ಬೆಂಗಳೂರಲ್ಲಿ, ವೃಷಭಾವತಿ ಅಂತ ಅದರ ಹೆಸರು. ವೃಷಭ ಅಂದರೆ ಧರ್ಮ, ನಾಲ್ಕು ವೇದ ಅವನ ಕಾಲು, ಆ ವೇದದಿಂದ ಹರಿದ ನೆರು, ಅದು ವೇದವತಿ ಅಂತ ಇನ್ನೊಂದು ಹೆಸರು ಬೇರೆ ಇದೆ. ಅದನ್ನು ನಾವೇನು ಮಾಡ್ತಾ, ಅವಳು ಕೇಳಬೇಕು, ನೀ ಏನು ಮಾಡ್ತಿದ್ದಿ, ನೀವೆಲ್ಲ ಹುಲಿಗಳ ಮನೆ ಟಾಯ್ಲೆಟ್ ನೀರು ಎಲ್ಲಿಗೆ ಹೋಗ್ತಾ ಇದೆ ಅದೇ ನದಿಗೆ, ನಿಮ್ಮ ಮಾಲಿನ ನೀರು ಎಲ್ಲಿಗೆ ಹೋಗ್ತಿದೆ ಅದೇ ನದಿಗೆ, ನಿಮ್ಮ ಇಡೀ ಆಸ್ಪತ್ರೆ ಆ ನೀರಿನ ಕ್ವಾಲಿಟಿ ಹುಡುಕ್ಲಿಕ್ಕೆ ಹೋಗಿದ್ದಾರೆ ಅಲ್ಲಿ ಕುಂಭಮೇಳದಲ್ಲಿ. ಈ ನೀರಿಗೆ ಇಡೀ ಆಸ್ಪತ್ರೆದು ಇಡೀ ವೈರಸ್ಸಿಂದು ಬ್ಯಾಕ್ಟೀರಿಯಾದ ನೀರು ದಿನ ಬಿಡ್ತೀವಲ್ಲ, ಅದು ಹರಡಲ್ಲಂತ ಇಲ್ಲಿ ಪೊಲ್ಯೂಷನ್ ಬೋರ್ಡವರು ಏನು ನಿದ್ದೆ ಮಾಡಿದಾರ ನಂಗಂತೂ ಗೊತ್ತಿಲ್ಲ. ನಮ್ಮ ಜನಕ್ಕೆ ನಾನು ಹೇಳೋದು ಯಾವಾಗಲೂ, ನಿಮ್ಮ ಮನೆ ಆಶ್ರಮ ಆಗಬೇಕು. ಆಶ್ರಮ ಅಂದರೆ ಸಣ್ಣ ಕಾವಿ ಉಟ್ಕೊಂಡು ತಲೆ ಬೋಳ್ಸ್ಕೊಂಡು ತಿರುಗಿ, ಬಿ ಲಿವ್ ವಿತ್ ಕಾನ್ಷಿಯಸ್.
ಹ್ಞೂ
ನಿಮ್ಮ ಊರು ಅಯೋಧ್ಯೆ ಆಗಬೇಕು ವಿತ್ ಎಥಿಕ್ಸ್.
ಹಾಂ, ನಿಮ್ಮ ನದಿ, ಇದನ್ನೆಲ್ಲ ಉಳಿಸಬೇಕು.
Nice.
ಸೊ ಇದನ್ನು ಬರೀ ಭಾಷಣ ಅಲ್ಲ, ಪ್ರತಿಯೊಬ್ಬರು ಬೆಂಗಳೂರಲ್ಲಿ ಹಾಳು ಮಾಡೋಕ್ಕೆ we are all part of it. ನಾವು ಸರಿ ಹೋಗಬೇಕು. ಅದಾದಾಗ ಮಾತ್ರ ಈ ಚರ್ಚೆ. ಇಲ್ಲ ಅಂದರೆ guruji ನೀವೆಲ್ಲಿ ಧ್ಯಾನ ಮಾಡಿದ್ರಿ, ಎಂತ ಆಗ್ಬೇಕು ಕಟ್ಕೊಂಡು, ನೀವೆಲ್ಲಿ ಯಾವ ಮರದಡಿ ಕೂತಿದ್ರಿ, ಅದು ಅಶ್ವತ್ಥ ಮರನೋ ಅಥವಾ ಜಾಲಿ ಗಿಡವೋ?
ಹ್ಞೂ
ಹಾಂ, ನಾನು ಹೇಳೋದು ಇದರಿಂದ ಏನು ಪ್ರಯೋಜನ? ನಿಮ್ಮ ಕೆ ಜಿ ಎಷ್ಟು, ನೀವು ಬೆಳಗ್ಗೆ ನಿಮ್ಮ ರುಟೀನ್ ಹೇಗೆ ಶುರು ಮಾಡ್ತೀರಿ, ಜಾಸ್ತಿ ಸೋಷಿಯಲ್ ಮೀಡ್ಯಾದಲ್ಲಿರೋದು ಏನಾಗಬೇಕು ಅದು ಕಟ್ಕೊಂಡು? ಎಲ್ಲ ಗೆಸ್ಟಿಗೂ ಕಾಮನ್ ಕ್ವಶನ್.
ಹ್ಞೂ
ಹಾಂ, ಅದೆಲ್ಲ ಇರಲಿ, ನಾವೀಗ ಯಾವ ಅವಸ್ಥೆಯಲ್ಲಿದ್ದೀವಿ ಎಲ್ಲರೂ ಸೇರಿ ಮ್ಯಾಸಿವ್ ಆಗಿ ಅದನ್ನು ಸರಿ ಮಾಡ್ಕೊಳ್ಬೇಕು, ಅದರ ಚರ್ಚೆ ಮಾಡುವ ಅಲ್ಲ. ಸರಿ, then that is the social media because that it contains the concern about the society. Otherwise it is not social media, it's a time pass. ನಾಲ್ಕು ಸಾವಿರ ರೂಪಾಯಿ ಕರ್ ಕೊಟ್ಟು ಭಾನುವಾರ ದಿನ ಹೋಗಿ ಅವನಿಗೆ ಮೂತ್ರ ಸ್ನಾನ ಮಾಡಿಸ್ಕೊಂಬಂದರೆ ಖುಷಿ, ಸೆಲ್ಫಿ ಹಾಕಿ ಇಟ್ಟಿದ್ದು. ಸರ್ಕಸ್ ನೋಡಲಿ, ಪ್ರಾಣಿ ನೋಡಲಿ, ಎಲ್ಲ ಸರಿ, ಇಂಥದ್ದೆಲ್ಲ ಗೊತ್ತಿದೆ ಅದು ಹುಚ್ಚು ಅಂತ, ಮತ್ತೆ ಯಾಕೆ ಮಾಡಬೇಕು? ಈ ಕಡೆ ಹೇಳು ದಾರಿ ಬದಿ ತಿಂಡಿ ತಿಂದರೆ ನಿನ್ನ ಹೆಲ್ತ್ ಹಾಳಾಗುತ್ತೆ ಅಂತ. ಅಪ್ಪ ಅಲ್ಲೆಲ್ಲ ಹೋಗಿ ಚಿಕನ್ ಕಬಾಬ್ ಹೊಡಿತಿರ್ತಾನೆ, ಅಮ್ಮ ಮಸಾಲೆ ಪುರಿ ಹೊಡಿತಿರ್ತಾಳೆ ಅದು ರೋಡ್ ಬದಿ.
ಹ್ಞೂ
ಏನು ಮನೇಲಿ ಇದೆ ಸರಿ, ಅಡುಗೆ ಮಾಡೋಕ್ಕೆ ಕೂಡ ಲೇಜಿನೆಸ್ ಅಂತ ಇಟ್ಕೊಳ್ಳೋ, ಇದೇ ದುಡ್ಡು ಆಸ್ಪತ್ರೆ ಕೊಡ್ತೀರಲ್ಲ, ಇವತ್ತು ಅರವತ್ತು ಸಾವಿರ ಅರಿಣಿ ಆಯಿತು, ಅಲ್ಲಿ ಸಿಸ್ಟ್ ಆಯಿತು, ಮಣ್ಣಾಯಿತು ಅಂತೇಳಿ, ಆ ದುಡ್ಡಲ್ಲೇ ಒಬ್ಬ ಒಳ್ಳೆ ಅಡುಗೆಯವರನ್ನೇ ಇಟ್ಕೊಳ್ಳಿ, ಮುಗೀತಲ್ಲ, ಬೆಸ್ಟ್ ಸೊಲ್ಯೂಷನ್.
ಯಾ
ಮನೇಲಿ ಬೇಕಾದಾಗ ಅಡುಗೆ ಮಾಡಿಕೊಡ್ತಾನೆ ಅಲ್ವಾ?
ಯಾ.